ಓಕೆ, ಯಾವ ಅಕ್ಕನ ಮಗಳನ್ನ ಮಾಡ್ಕೊಂಡಿದ್ದ. ಏನಂತಾರ ಮಾವ, ಸ್ವಾದ್ರ ಮಾವ ಅಂತಾರ. ಅಕ್ಕನ ಮಗಳನ್ನ ಮಾಡ್ಕೊಂಡಿದ್ದ. ಅದೊಂದು ನಮನಿ ಗುಂಡ ನಿಪ್ಪಾಣಿ ಮಾಡ್ಯಾನ ಕಲ್ಲುಗತ್ತೆ ಒಂದು ಗುಂಡು ಗುಂಡ್ ಅಂತಿತ್ತು. ಸಣ್ಣಾಗಿದ್ದ ಮಾಮ ಮಾಮ ಅನ್ಕೋತ ಅದು ಮಾಮ ನಂಗೆ ಹಿಡ್ಕೋತ ಹಿಡ್ಕೋತ ಮಾಮನ ಡುಬ್ಬಿನ ಮ್ಯಾಗ ಕೂತಿತ್ತು. ಪಕ್ಕ ಹಳ್ಳಿಯವ್ರ ಸಾಲಿದೆ ಕಲಿಸಿದ್ದಿಲ್ಲ. ಆಕೆ ಯಾಕೆ ಬಂದಾಗ ಒಮ್ಮೆ ನ್ಯಾಯ ಮಾಡಾಕಿ, ನೀ ಮಾಡ್ಕೊಂಡ್ರೆ ನಾ ತವ್ರ ಮನೆಗೆ ಬರಕಿಲ್ಲ, ಬರಂಗಿಲ್ಲ, ನಿನ್ನ ಸಲುವಾಗಿಟ್ಟೈತಿ ನಿನ್ನ ಸಲುವಾಗಿಟ್ಟೈತಿ, ಊಟ ಅಲ್ಲ ಚಿಂಚಲಿ ಮಾಯಕ್ ಕಡಿ ಕಡಿ ಹಿಂಗ ಮಾಡಿ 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 ಏನ್ರ ಮಾಡಿ ಒಟ್ಟು ಕೊಳ್ಳ ಗಂಟಾಗಿ ಜೈ ಮಂಗಲಂ ಜೈ ನಮ ಪಾರ್ವತಿ. 7 ಹಡದಳು, 7 ಮಕ್ಕಳ ತಾಯಿ, 7 ಹಡದಳ, 8 ಎಮ್ಮೆ, 4 ಕರ, 2 ಆಕಳ, 21 ಎಕರೆ ಜಮೀನ. ಅದನ್ನೇನ್ ಅಕ್ಕಿ ಕಾಳು ಹೋಗೋದು ಒಳಗೆ ತಂದು ಹಾಕಿ ಬಿಟ್ಟಿದ್ದು ಮನ್ಯಾಗ. ಹುಡುಗೂರು ಮನೆಗೆ ಬಂದ ಸಹಿತ ಅದ ಪಾಪ ಹೊರಗೆ ಎಂದು ಮೊದಲ ಸಾಲಿ ಕಲ್ತಿಲ್ರೇ, ಅದ್ರಾಗ ಮನ್ಯಾಗ ಮನ್ಯಾಗ ಇದನ್ನ ಎಲ್ಲಿ ಹಚ್ಕೊಡ್ತಿದ್ದಿಲ್ಲ, ಎಲ್ಲಿ ಹೋದ್ರ ಇದಕ್ಕೆ ಏನು ಮಾಡಬೇಕು ಗೊತ್ತಾಗ್ತಿದ್ದಿಲ್ಲ. ಕುಂಕುಮ ಇಲ್ಲಿ ಹಚ್ಬೇಕು ಎಲ್ಲಿ ಹಚ್ಬೇಕು ಗೊತ್ತಾಗ್ತಿದ್ದಿಲ್ಲ, ಉಡಿ ಹಾಕೋದು ಗೊತ್ತಿಲ್ಲ. ಸುಮ್ಮನೆ ಎಲ್ಲಾರು ಬಂದು ಬೆನ್ನಿದ್ದ ಹಿಂದೆ ತೀವ ಮಾಡ್ತಿದ್ದ. ಮನ್ಯಾಗ ಹುಡುಗರು ದೊಡ್ಡ ಅದು ಕಬ್ಬಿನ ಬಿಲ್ಲ ತಂಬಾಕು ಬಿಲ್ಲ ಬರ್ತೈತಿ, ಒಂದಿಟ್ಟು ತೊಡದಾನ ವಸ್ತಿ ಏನು ಚಲೋ ಇಡಾಕ ಮಾಡಾಕತ್ತ ಹೋಗಿ ಚಿಕ್ಕೋಡಿಂದ ಒಂದು ತಿಜೋರಿ ತಗೊಂಡ್ ಬಂದ. ಹ್ಞೂನ್ರಲೇ, ಚಿಕ್ಕೋಡಿಂದ ತಿಜೋರಿ ದೊಡ್ಡ ಗಾಡಿ ನಿಮ್ಮ ನೋಡ ನಾನು ಚಿಕ್ಕೋಡಿಂದ ತಿಜೋರಿ ತಗೊಂಡ್ ಬಂದ್ರಿ ಟೆಂಪೋ ಹಾಕೊಂಡ್. ಸಂಜೆ 5 ಗಂಟೆ 4:30 ಆಗಿತ್ರಿ. ಏಯ್ ಆರತಿ ತಗೊಂಡ್ ಬಾ ಅಂತ ಯಾರೋ ಗುರುಗಳು ಬಂದ್ರ ಆರತಿ ತಗೊಂಡ್ ಬಂತು. ಚೆಲ್ದಿದರು ಮಲ್ಲಿಗೆ ಆರತಿ ತಗೊಂಡ್ ಬಂದ್ರ. ಏ ಯಾರಿಗೆ ಬೆಳಗ್ಲಿ ಅಂದ್ರ, ಏ ತೆಳಗಿಳಿಸ್ಕೋರ, ತೆಳಗಿಳಿಸ್ಕೊಂಡ ಅದನ್ನೆಲ್ಲ ಮಾಡಿ ಆರತಿದ ಬೆಳೆ ಕುಂಕುಮ ಹಚ್ಚಿರು, ಒಳಗ್ ಮೂಲ್ಯಾಗ ತಂದಿಟ್ಟು. ಇದ್ಯಾನ ಆಕಿಗೇನು ಗೊತ್ತಿಲ್ಲ, ಇದ್ಯಾನ ತಗೋ ಕೀಲಿ ಅಂತ ಎಲ್ಲ ಕೀಲಿ ತೆಗೆದು ಒಳಗೆಲ್ಲ ಇಡು ಮಾಡೋದು ಸಿಸ್ಟಮ್ ಎಲ್ಲ ಇತ್ತು. ಅವು ಚಲೋ ಐತಿವ ಕೆಬ್ಬಿನ ಪೆಟ್ಟಿಗೆ ಅಂದ್ರೆ ತಿಜೋರಿ ಹೇಳಕ್ ಬರ್ತಿದ್ದಿಲ್ಲ, ಚಲೋ ಐತಿವ ಕೆಬ್ಬಿನ ಪೆಟ್ಟಿಗೆ ಅಂದ್ರು. ಊರಾಗಿನ ಹಿರಿಯರೆಲ್ಲ ಬಂದು ನಿನ್ನ ಮುಹೂರ್ತ ಮಾಡಿ ಪೂಜಾ ಮಾಡೋರ್ದಾರು, ಇವತ್ತು ಚಲೋ ಮುಹೂರ್ತ ಐತಿ, ಊರಾನ ಹಿರಿಯರು ಕರ್ಕೊಂಡ್ ಬರ್ತಾನು, ಮೂಲೆ ಗಿಲೆ ಇರ್ತೈತಿ, ಒಂದಿಟ್ಟು ಉಪ್ಪಿಟ್ಟ ಚಾ ಮಾಡು ನಾ ಕರ್ಕೊಂಡ್ ಬರ್ತಾನಂತ ಅದ ಟೆಂಪೋ ತೊಗೊಂಡು ಹೋದ. ಊರಾಗಿನ ಆಜಿ ಮಾಜಿ ಈಗಿನ ಗ್ರಾಮ ಪಂಚಾಯತಿ ಹೋದ್ದು ಇದ್ದದ್ದು ಪ್ರಶ್ನೆ ಇಲ್ಲ. ಟೋಪಿದಾಗ ಕೋಟದ ಮಂದಿ ಹೊಸ ಕುಡ್ಕೊಂಡು ಒಂದು 20 ಮಂದಿನ ಗಾಡ್ಯಾಗ ಕುಣ್ಕೊಂಡ್ ಬಂದ. ಕೀಲಿ ಹಾಕಿ ನೀವು ಆ ಕಡೆ ಹೋದ, ಈ ಕಡೆ ಏಪ್ರಿಲ್ ತಿಂಗಳಲ್ಲಿ ಜೋರ್ಲೆ ಮಾಡಿ ಇಳಿತು, ಜೋರ್ಲೆ ಗಾಳಿ ಬಿಟ್ಟು ಹನಿ ಹನಿ ಮಳೆ ಬರಾಕತ್ತಿತ್ತು.
ಜೋರ್ಲೆ ಮಳಿ ಬರಾಕೈತ್ರಿ, ಕೆಟ್ಟ ಗಾಳಿ ಬೀಸಾಕೈತು, ತೋಟದಾನ ವಸ್ತಿರಿ. ಹಿತ್ಲಾಗ ಒಂದ್ 20-30 ಬುಟ್ಟಿ ಕುಳ್ಳು ಶಿಲಕ್ ಮಾಡಿಟ್ಟಿವ್ರಿ. ಕುಳ್ಳು ತೊಯ್ತಾವೆ, ಎಲ್ಲಿ ಇಡುದ? ಒಂದ್ ಹನಿನೂ ನೀರು ಸಿಡಿಲಾರ್ದ ಬೆಚ್ಚಗುಳಿ ಜಾಗ ಒಂದ ಈ ಪೆಟ್ಟಿಗೆಗ ತಿಳ್ಕೊಂಡು 33 ಬುಟ್ಟಿ ಕುಳ್ಳೆಲ್ಲ ಹಾಕಿ ಬರೋಬ್ಬರ ಪ್ಯಾಕ್ ಮಾಡಿ ಕೀಲಿ ಇಟ್ಕೊಂಡು ರೊಟ್ಟಿ ಬಡಿತೀವಿ. ನಿಮಗೆ ಹೇಳಬೇಕಾದ್ರೆ ಬಂದ್ ಕಾಯಿ ಕಪ್ರ ತಂದು ಸ್ವಾಮಿಗಳು ಮಂತ್ರ ಅನ್ನತ್ರ, ಒಬ್ರು ಕುಂಕುಮ ಹಾಕಿದ್ರು, ಒಬ್ಬ ಬಂದ ಎಷ್ಟು ಚಲೋ ಬಂದೈತಿ ಒಂದ್ ಎದ್ರದ ತಿಜೋರಿ ಎಂತ ಬಂದೈತಿ ಚಂದ ಅಂದ. ಮತ್ತ ಬಂದು ಎಷ್ಟು ಉದ್ದ ಐತಿ ನೋಡ, ನಾವು ತಗಡ ದೀಪ ಬಾಳ ಐತಿ, ಇನ್ನೇನ್ 50 ವರ್ಷ ಮನೆ ಆಗಿರ್ಲಿ ಬಿಸಿಲಾಗಿರ್ಲಿ ಏನೋ ಆಗಂಗಿಲ್ಲ. ನಾವು ಐದನೇ ನಾವು ನಿಂತಿದ್ ಮ್ಯಾಗಿನ ಮ್ಯಾಗ ಹೇಳ್ತಿರಲ್ಲ, ಒಳಗಿನ ಸಿಸ್ಟಮ್ ಮ್ಯಾಗ ಐತಿ ನೋಡಿ ಉದ್ಘಾಟನೆ ಮಾಡಿ ತೆಗಿಲಿ ಮಾಡು. ಒಬ್ಬ ಮುತ್ತೆ ಇದ್ದ ಕೀಲಿ ಹಾಕಿ ತಿರುಗಿ ಜಯ ಏನ್ ಬಡ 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 ಎಲ್ಲ ಕುಳ್ಳು ಬಿದ್ದು. ಅವ್ರಂದ್ರು, ತಮ್ಮ ಬಂಗಾರ ಇಡಕ ತಂದಾರ, ಬೆಳ್ಳಿ ಇಡಕ್ ತಂದಾರ, ಅಂದ್ರೆ ಕುಳ್ಳು ಇಡಕ್ ತಿಜೋರಿ ತಂದಾವ, ಇದು ಪೈಲೆ ನಿನ್ನ ಉಪ್ಪಿಟ್ಟು ತಿಂದು ಹಾದ್ರ, ಉಪ್ಪಿಟ್ಟು ತಿಂದು ಹಾದ್ರ ಇಲ್ವಾ ಎಲ್ಲಿ ಮ್ಯಾಗ ಸೀರೆ ತೊಗೊಂಬಂದ್ ಯಾಕ ಒಂದು ಸ್ವಯಂ ಹೊಡ ಅವು ನನ್ಯಾಕ ಹೊಡಿ, ನನ್ಯಾಕ ಹೊಡಿತಿ, ಎದ್ರಾಗ ಏನ್ ಇಡ್ಬೇಕು ಗೊತ್ತಿಲ್ಲ ನಿನಗಂತ. ಅವು ಬೆಚ್ಚ ಕುಳಿತಾವ, ಇಟ್ಟು ಅಟ್ಯಾಕ್ ಹೊಡಿತಿ ಅಂದ್ರು. ಹುಚ್ಚ ಹೆಂಡತಿ ಅಂದ, 20,000 ರೂಪಾಯಿ ಕಿಮ್ಮತ್ತಿನ ತಿಜೋರಿ ಒಳಗ ಇಡಬೇಕು, ತಿಜೋರಿ ಒಳಗ ಕೂಳು ತುಂಬಬಾರ್ದು. ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ತಿಳಿಲಾರ ಹೆಣ್ಮಗಳ ಕೈಯಾಗ ಒಂದು ತಿಜೋರಿ ಕೊಟ್ರ ಅದ್ರ ಎಲ್ಲ ಶಗಣಿ ಕುಳ್ಳು ತುಂಬಿದ್ಳು. ಆ ತಿಜೋರಿ ಕಿಮ್ಮತ್ತಕ್ಕೆ ಗೊತ್ತಿಲ್ಲ. ಆದ್ರೆ ಈ ಶರೀರ ಭಗವಂತ ಕೊಟ್ಟಂತ ಈ ಜನ್ಮ ಐತಿಲ್ಲ, ಇದು ಪರಮಾತ್ಮ ಕೊಟ್ಟಂತ ತಿಜೋರಿ ಐತಿ. ಇದ್ರೊಳಗೆ ಭಗವಂತ ನಾಮಸ್ಮರಣೆ, ಒಳ್ಳೆ ವಿಚಾರ, ಜಪ ತಪ ಅನ್ನುವಂಥ ವಿಚಾರಗಳನ್ನು ತುಂಬಬೇಕು ವಿನಃ ತಂಬಾಕ ಪುಡಿ, ಕೆಟ್ಟ ಮಾಂಸ, ಮಟನ, ಶೆರೆ, ಕಳ್ಳು ಸುಳ್ಳು ತನದ ಕೆಟ್ಟದೆಲ್ಲ ತುಂಬಿ ಇದನ್ನು ಊರ್ ಮುಂದಿನ ತಿಪ್ಪಿ ಮಾಡಬಾರ್ದಪ್ಪ. ಈ ತಿಜೋರಿ ಉದ್ಧಾರ ಆಗ್ಬೇಕಾದ್ರೆ ಇದ್ರೊಳಗೆ ರತ್ನ ತುಂಬಬೇಕಂತಂದ್ರೆ ಗುರುವಿನ ಮಾತ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬತ್ಸರನಿರೋ ಜಿನಂತೆ ಸರ್ವಜ್ಞ. ಅದಕ್ಕಾಗಿ ಸಂತರು ಹೇಳ್ತಾರೆ, ಎಲ್ಲಾ ಸಿಗ್ತದ, ಅದರ ರೊಕ್ಕ ಕೊಟ್ಟು ಸಿಗ್ಲಾರ್ದ ಯಾವುದು ಒಂದೇ ಮನುಷ್ಯ ಜನ್ಮ, ಒಂದೇ ಜನ್ಮ. ಈ ಜೀವನವನ್ನು ಉದ್ಧಾರ ಮಾಡ್ಕೋಬೇಕಾಗಿತ್ತ ಸಂತರು ಏನ್ ಮಾಡ್ಬೇಕಂತ ಹೇಳ್ತಾರ, ವರಭಕ್ತಿಯಿಂದೇ ಸಚ್ಚರಿತ ಮುಂದುಂಟೆ.